ಧನಂಜಯರವರು ಬರಹಗಾರರು ನಿರ್ಮಾಪಕರು ಅತ್ಯದ್ಭುತವಾದಂತಹ ನಟರು ಹಲವಾರು ಪ್ರಶಸ್ತಿಯನ್ನ ವಿಜೇತರಾಗಿದ್ದಂಥವರು ಮತ್ತು ದಕ್ಷಿಣ ಭಾರತದ ಎಲ್ಲ ಭಾಷೆಗಳಲ್ಲಿ ಅಭಿನಯಿಸಿ ನಮ್ಮ ಸಮಾಜದ ಇದ್ದಂಥವರು ನಮ್ಮ ಹಾಸ್ಟೆಲ್ನ ವಿದ್ಯಾರ್ಥಿಗಳು ಕೂಡ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸೋಣ ಎಲ್ರಿಗೂ ನಮಸ್ಕಾರ ಚೆನ್ನಾಗಿದ್ದೀರಾ ವೇದಿಕೆ ಮೇಲಿರುವಂಥ ಗುರುಗಳಿಗೆ ಎಲ್ಲ ನಾಯಕರುಗಳಿಗೆ ಹಿರಿಯರಿಗೆ ನನ್ನ ನಮಸ್ಕಾರಗಳು ಎಲ್ರಿಗೂ ಸಿದ್ದರಾಮೇಶ್ವರ ಜಯಂತಿಯ ಶುಭಾಶಯ ದೊಡ್ಡವರೆಲ್ಲರೂ ತುಂಬ ಮಾತಾಡಿದ್ದಾರೆ ನನಗೆ ಖಂಡಿತ ಏನು ಮಾತಾಡಬೇಕು ಏನು ಹೇಳಬೇಕು ಗೊತ್ತಿಲ್ಲ ಯಾಕೆಂದರೆ ಈ ಥರದ ಫಂಕ್ಷನ್ ಬಂದಾಗ ಎಲ್ಲ ರೆಗ್ಯುಲರಾಗಿ ಹೇಳ್ತಾ ಇರ್ತೀನಿ ಅಂದರೆ ಬೇರೆ ಕಡೆ ನಮ್ಮ ಹುಡುಗರು ಇರ್ತಾರೆ ಸಿನಿಮಾ ಡೈಲಾಗ್ಗಳು ಹೇಳಿ ಹೊರಟೋಗ್ತೀವಿ ಅಂತ ಬಟ್ ಹಿಂಗೆ ಬಂದಾಗ ತುಂಬ ಜನ ದೊಡ್ಡವ್ರು ಇರ್ತೀರಿ ಎಲ್ಲರ ಸೊ ವಿಚಾರಗಳು ಏನು ಮಾತಾಡಬೇಕು ಅಂತ ಅಷ್ಟು ಗೊತ್ತಾಗಲ್ಲ ಆದರೆ ಸಿದ್ದರಾಮೇಶ್ವರ ಜಯಂತಿ ಅಂದರೆ ಒಂದಿಷ್ಟು ನಮ್ಮ ಶರಣ ಸಂಸ್ಕೃತಿ ಬಗ್ಗೆ ವಚನಗಳ ಬಗ್ಗೆ ಮಾತಾಡ್ಬೋದು ಇಡೀ ಜಗತ್ತಿಗೆ ತುಂಬ ಪ್ರೀತಿಯಿಂದ ತುಂಬ ಅದ್ಭುತವಾಗಿ ಶರಣು ಬನ್ನಿ ಅಂತ ಹೇಳಿ ಪ್ರತಿಯೊಬ್ಬರಿಗೂ ತಲೆಬಾಗ್ಸಿನಿ ಕೂಡ ಅದ್ಭುತವಾಗಿ ಎಲ್ಲರನ್ನು ವೆಲ್ಕಮ್ ಮಾಡಿಕೊಂಡು ತಪ್ಪಿಕೊಂಡು ಬದುಕ್ಬೋದು ಅಂತ ಎಲ್ಲರೂ ತುಂಬ ಚೆನ್ನಾಗಿ ಒಟ್ಟಿಗೆ ಇಡೀ ವಿಶ್ವವೇ ನಾವೆಲ್ಲ ಬಂದು ಕುಟುಂಬ ಅನ್ನೋ ಥರ ನಾವೆಲ್ಲ ಬದುಕ್ಬೋದು ಅಂತ ತುಂಬ ದೊಡ್ಡ ಎಕ್ಸಾಂಪಲ್ ಸೆಟ್ ಮಾಡಿದ್ದು ನಮ್ಮ ಶರಣ ಸಂಸ್ಕೃತಿ ಇಲ್ಲಿ ಯಾರು ಯಾರು ಮೇಲಲ್ಲ ಯಾರೂ ಕೀಳಲ್ಲ ಎಲ್ಲರೂ ಒಂದೇ ನಾವೆಲ್ಲರೂ ಒಂದೇ ಅನ್ನೋದನ್ನು ಹೇಳ್ಕೊಟ್ಟಿದ್ದು ಶರಣ ಸಂಸ್ಕೃತಿ ಹೆಣ್ಣು ನಮಗಿಂತ ಕೀಳಲ್ಲ ಹೆಣ್ಣು ಬರೀ ಮನೆ ಒಳಗಿರೋಕ್ಕಷ್ಟೇ ಅಲ್ಲ ಹೆಣ್ಣು ನಮ್ಮಷ್ಟೇ ಈಕ್ವಲ್ ಅಂತ ಹೇಳ್ಕೊಟ್ಟಿದ್ದು ಶರಣ ಸಂಸ್ಕೃತಿ ಎಷ್ಟು ವಿಚಾರಗಳು ಬೇಕು ಯಾವ ವಿಚಾರಗಳ ಬಗ್ಗೆ ಬೇಕು ಅಂದ್ರೂ ಅಂದರೆ ಅಡಾಪ್ಟ್ ಮಾಡ್ಕೋಬೇಕು ಅಂದರೆ ಎಲ್ಲ ನಮ್ಮ ವಚನಗಳಲ್ಲೇ ಇದೆ ಬಸವಣ್ಣವ್ರು ಹೇಳ್ತಾರೆ ಕಾಗಿಯೊಂದು ಅಗುಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗ ಬಳಗವನ್ನೆಲ್ಲವನ್ನು ಕೋಳಿಯೊಂದು ಕುಟುಕ ಕಂಡರೆ ಕೂಗಿ ಕರೆಯದೆ ಕರೆಯೋದೆ ತನ್ನ ಕುಲವನೆಲ್ಲವನ್ನೂ ಅಂತ ಹಂಚ್ಕೊಂಡು ತಿನ್ಬೋದಲ್ಲ ಅನ್ನೋದನ್ನು ಎಷ್ಟು ಚೆನ್ನಾಗಿ ಹೇಳ್ತಾರೆ ನಾವೆಲ್ಲರೂ ಒಟ್ಟಿಗೆ ಬದುಕಬೇಕಾಗಿರೋರಿಲ್ಲಿ ಇಡೀ ಜಗತ್ತಲ್ಲಿ ಯಾವುದೇ ದೇಶಕ್ಕೋಗಿ ಯಾವುದೇ ಮೂಲೆಗೋಗಿ ಎಲ್ಲ ದೇಶದಲ್ಲೂ ಎಲ್ಲ ರಾಜ್ಯದಲ್ಲೂ ಎಲ್ಲ ಥರದ ಜನ ಎಲ್ಲಾ ಜನಗಳು ಇರ್ತಾರೆ ನಾವೆಲ್ಲರೂ ಒಬ್ರಿಗೊಬ್ರಿಗೆ ಅರ್ಥ ಮಾಡ್ಕೊಂಡು ಒಟ್ಟಿಗೆ ನಡೆದ್ರೆ ಮಾತ್ರ ಇವತ್ತು ತುಂಬಾ ಚೆನ್ನಾಗಿ ನಾವು ಬದುಕೋಕ್ಕಾಗೋದು ಅದನ್ನೆಲ್ಲ ವಚನ ಸಾಹಿತ್ಯದಲ್ಲಿ ತುಂಬಾ ಚೆನ್ನಾಗಿ ಹೇಳ್ತಾರೆ ಆಮೇಲೆ ತ ಇವ್ರಿಗೆ ನಾವು ದೊಡ್ಡವನು ಇನ್ನೊಬ್ಬ ಸಣ್ಣವನು ಅಲಮ ಪ್ರಭುಗಳು ತುಂಬಾ ಚೆನ್ನಾಗಿ ಹೇಳ್ತಾರೆ ನಾನು ಘನವೆಂಬ ನಾನು ಏನೋ ಒಂದು ನಾನು ಘನ ತಾನು ಘನವೆಂಬ ಹಿರಿಯರುಂಟೆ ಹಿರಿ ಕಿರಿದೆಂಬ ಶಬ್ದ ಒಡಗಿದರೆ ಆತನೇ ನಿಜ ಶರಣ ಗುಹೇಶ್ವರ ಅಂತ ಎಲ್ಲಿ ನಾನು ಮೇಲೆ ನಾನು ದೊಡ್ಡವನು ಇನ್ನೊಬ್ಬ ಚಿಕ್ಕವನು ನಾನು ಇದು ಇನ್ನೊಬ್ಬರು ನನಗಿಂತ ಕೀಳು ಇನ್ನೊಂದು ಜನಾಂಗ ನನಗಿಂತ ಕೀಳು ಹಾಂ ಹಾಂ ಅದನ್ನು ತೆಗೆದು ಬಿಸಾಕಿದ್ರೆ ಆತ ನಿಜ ಶರಣ ಅಂತ ಅಲ್ಲಮ್ಮ ಪ್ರಭುಗಳು ಹೇಳ್ತಾರೆ ಹಾಗೆ ನಮ್ಮ ಸಿದ್ದರಾಮರ ಒಂದು ವಚನ ಇದು ತುಂಬ ಇಂಪಾರ್ಟೆಂಟು ವೇಷದಲ್ಲಿ ಭಕ್ತನಾದಾಡೇನೋ ವೇಷದಲ್ಲಿ ಗುಣವಿಲ್ಲದನ್ನ ಕರ ಕ್ಷೀರಕ್ಕೂ ತತ್ರಕ್ಕೂ ಭೇದವೇನುಂಟು ರುಚಿಯಿಂದಲ್ಲದೆ ರೂಪದಿಂದವೇ ಕಪಿಲಸಿದ್ಧ ಮಲ್ಲಿಕಾರ್ಜುನ ಅಂತ ವೇಷದಿಂದ ಭಕ್ತನಾಗಲ್ಲ ವೇಷದಿಂದ ದೇವರಾಗಲ್ಲ ಅದಕ್ಕೊಂದು ಒಳಗಡೆ ಒಂದು ಗುಣ ಇರಬೇಕಲ್ಲ ಹಾಲ್ಗೂ ಮಜ್ಗೆಗೂ ಏನು ತುಂಬಾ ವ್ಯತ್ಯಾಸ ಕಾಣಲ್ಲ ನೋಡಕ್ಕೆ ಆದರೆ ರುಚಿಯಿಂದ ಮಾತ್ರ ಗೊತ್ತಾಗದು ಹಾಲು ಯಾವುದು ಮಜ್ಗೆ ಯಾವುದು ಇನ್ನೊಂದು ಯಾವುದು ಅಂತ ಸೊ ಯಾವತ್ತು ಒಳಗಡೆ ಇರೋ ಸತ್ವ ತುಂಬ ಇಂಪಾರ್ಟೆಂಟು ರುಚಿ ಇಂಪಾರ್ಟೆಂಟು ಯಾವಾಗಲೂ ಅಷ್ಟೆ ನಾವು ವೇಷ ನೋಡಿ ನಂಬೋದು ಇನ್ನೇನನ್ನೂ ನೋಡಿ ನಂಬೋದಕ್ಕಿಂತ ಒಂದು ಇಂಡಿಪೆಂಡೆಂಟ್ ಥಾಟ್ ಪ್ರೊಸೆಸ್ ಬೆಳೆಸ್ಕೋಬೇಕು ಪ್ರತಿಯೊಂದನ್ನು ಅನಲೈಸ್ ಮಾಡಬೇಕು ಪ್ರತಿಯೊಂದನ್ನು ಕೇಳಬೇಕು ನಾವು ಬರ್ತೀವಿ ಇಲ್ಲಿ ಸಾವಿರ ಜನ ಸಾವಿರ ಹೇಳ್ತೀವಿ ಎಲ್ಲದನ್ನು ಹೇಳೋಗ್ತೀವಿ ಆದರೆ ಅಲ್ಟಿಮೇಟ್ಲಿ ನಮಗೇನು ಬೇಕು ನಮ್ಮ ಬದುಕಿಗೆ ಏನು ಬೇಕು ನಮ್ಮ ಬದುಕನ್ನು ನಾವು ಹೆಂಗೆ ಕಟ್ಕೋಬೇಕು ಏನು ಮಾಡಬೇಕು ಅದೆಲ್ಲದಕ್ಕೂ ನಮ್ಮ ಭಾರತ ದೇಶದಲ್ಲಿ ಹುಟ್ಟಿರೋ ಎಲ್ಲ ಧರ್ಮಗಳಲ್ಲೂ ಆನ್ಸರ್ ಇದೆ ಅದರಲ್ಲಿ ಶರಣ ಧರ್ಮದಲ್ಲಿ ಸಾಕಷ್ಟು ಆನ್ಸರ್ಗಳಿದೆ ನಾವು ಆಚರಣೆ ಮಾಡ್ತೀವಿ ಅದಾದಮೇಲೆ ಮತ್ತೆ ದಾಸೋಹ ಮುಗಿಸ್ತೀವಿ ಮತ್ತೆ ಮನೆಗೆ ಹೋಗಿ ಮತ್ತೆ ಎಲ್ಲ ಮರ್ತು ಬಿಡ್ತೀವಿ ಆ್ಯಂಡ್ ಅಲ್ಟಿಮೇಟ್ಲಿ ಎಲ್ಲರೂ ಮನುಷ್ಯರೇ ನಾವು ನಾವು ಎಲ್ಲರೂ ತಪ್ಪುಗಳು ಮಾಡೋಕ್ಕೇನೆ ಸಾಧ್ಯ ತಪ್ಪು ಮಾಡಿದಲೆ ಯಾರೂ ಇರೋಕ್ಕೆ ಸಾಧ್ಯ ಇಲ್ಲ ಯಾರೂ ದೇವರಾಗೋಕ್ಕಾಗಲ್ಲ ಬಟ್ ಆ ತಪ್ಪುಗಳು ಮಾಡಿದಾಗ ಅದಕ್ಕೊಂದು ರಿಯಲೈಸೇಷನ್ ಅಂತ ಇರುತ್ತೆ ಇನ್ನೊಂದೇನೋ ವಿಷಯಗಳಿರುತ್ತೆ ಅದನ್ನು ರಿಯಲೈಸ್ ಮಾಡಿಕೊಂಡು ಮತ್ತೆ ಮುಂದಕ್ಕೆ ನಡೆಯೋಕ್ಕೆ ಸಾಕಷ್ಟು ವಿಚಾರಗಳು ನಮ್ಮಲ್ಲಿದೆ ಸಿದ್ದರಾಮರಂಥ ಎಕ್ಸಾಂಪಲ್ಗಳಿದೆ ಎಲ್ಲ ವಚನಕಾರರ ಎಕ್ಸಾಂಪಲ್ಗಳಿದೆ ಅದೆಲ್ಲದನ್ನು ಅಡಾಪ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಆ್ಯಂಡ್ ನಮ್ಮ ನಾಯಕರು ಸಿ ಟಿ ರೇವಿಯವ್ರು ಹೇಳಿದರು ದಾಲಿಧನಂಜಿ ಅವ್ರಿಗೆ ಏನು ನಾಲ್ಕು ಮಕ್ಕಳು ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ ನನ್ನ ಹೆಂಡತಿಗೆ ಒಪ್ಪಿಗೆ ಇದ್ದರೆ ಯಾಕೆಂದ್ರೆ ನಮ್ಮ ಕಪಿಲಸ್ ಇದು ಸಿದ್ದರಾಮರ ಒಂದು ಒಳ್ಳೆ ವಚನ ಹೇಳ್ತಾರೆ ಹೆಣ್ಣು ಮಾಯೆ ಎಲ್ಲ ಹೆಣ್ಣು ರಕ್ಕಸಿ ಎಲ್ಲ ಹೆಣ್ಣು ಸಾಕ್ಷಾತ್ ಕಪಿಲಸಿದ್ದ ಮಲ್ಲಿಕಾರ್ಜುನ ಅಂತ ಸೊ ತಾಯಿಯ ರೂಪದಲ್ಲಿ ಅಕ್ಕ ತಂಗಿಯರ ರೂಪದಲ್ಲಿ ಫ್ರೆಂಡ್ಸ್ ರೂಪದಲ್ಲಿ ಎಲ್ಲ ರೂಪದಲ್ಲೂ ಹೆಣ್ಣುಮಕ್ಳು ನಮ್ಮನ್ನು ತುಂಬಾ ಚೆನ್ನಾಗಿ ಕಾಯ್ತಾನೆ ಇರ್ತಾರೆ ಹಂಗಾಗಿ ಈಗ ಹೆಂಡತಿ ಅಂತ ಬಂದಾಗ ನನ್ನ ಮಡದಿಗೆ ಒಪ್ಪಿಗೆ ಇದ್ದರೆ ನಾಲ್ಕು ಮಕ್ಕಳನ್ನು ನಾನು ಅವರಿಗೆ ಒಳ್ಳೆ ಎಜುಕೇಷನ್ ಕೊಟ್ಟು ಸಾಕಿ ಬೆಳೆಸೋ ಶಕ್ತಿ ನಾನು ಬೆಳೆಸ್ಕೊಂಡ್ರೆ ಖಂಡಿತ ನಾಲ್ಕು ಮಕ್ಕಳನ್ನು ಮಾಡ್ಕೊಳ್ತೀನಿ ಹಾಗೆ ನಿಮಗೆಲ್ರಿಗೂ ಅದನ್ನೇ ಸಜೆಸ್ಟ್ ಮಾಡ್ತೀನಿ ಬದುಕು ಕಟ್ಕೊಳ್ಳಿ ಬದುಕು ಕಟ್ಕೊಳ್ಳಿ ದುಡಿರಿ ಕನ್ಸುಗಳು ಕಾಣಿ ಗುರಿ ಇಟ್ಕೊಳ್ಳಿ ಬೆಳೀರಿ ಬಡವ್ರ ಮಕ್ಕಳು ಬೆಳೀಬೇಕು ಬೆಳೀರಿ ಸಕ್ಕತ್ತಾಗಿ ಬೆಳೀರಿ ಆ ನಿಮ್ಮ ಬದುಕನ್ನು ಅದ್ಭುತವಾಗಿ ಮಾಡ್ಕೊಳ್ಳೋಕ್ಕೆ ಏನು ಬೇಕು ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅದೆಲ್ಲದನ್ನೂ ಮಾಡಿ ಆದಷ್ಟು ಅವ್ರು ಹೇಳ್ದಂಗೆ ದೇಶಕ್ಕೆ ಈ ಮಣ್ಣಿಗೆ ಎಲ್ಲದಕ್ಕೂ ಕಾಂಟ್ರಿಬ್ಯೂಟ್ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಅಣ್ಣ ಥ್ಯಾಂಕ್ ಯು